ಹೌದು, ನವರಾತ್ರಿ ಎಂದರೆ ನಾಡ ಹಬ್ಬ. ಮೈಸೂರು ಅಂಬಾರಿ ಜಗತ್ ಪ್ರಸಿದ್ಧಿ ಪಡೆದಿದೆ. ಹಾಗಂತ ದಸರಾ ಸಂಭ್ರಮ ಕೇವಲ ಮೈಸೂರಿಗೆ ಸೀಮಿತವಾಗಿಲ್ಲ. ಇಡೀ ನಾಡಿನಾದ್ಯಂತ ನವರಾತ್ರಿ ಆಚರಣೆ ಸಾಗಿದ್ದು, ಚಿಕ್ಕಬಳ್ಳಾಪುರದಲ್ಲಿಯೂ ನವರಾತ್ರಿ ಸಂಭ್ರಮ ಮನೆ ಮಾಡಿದೆ. ಚಿಕ್ಕಬಳ್ಳಾಪುರದಲ್ಲಿರುವ ಶಕ್ತಿ ದೇವತೆಗಳ ಆಲಯಗಳಿಗೆ ವಿಶೇಷ ಅಲಂಕಾರ, ದೀಪಾಲಂಕಾರ ಸೇರಿದಂತೆ ನಾನಾ ಅಲಂಕಾರಗಳನ್ನು ಮಾಡಲಾಗಿದ್ದು, ರಾತ್ರಿ ವೇಳೆ ದೇವಾಲಯಗಳು ಝಗಮಗಿಸುತ್ತಿವೆ. ನಗರದ ಗಂಗಮ್ಮ ಗುಡಿಯಲ್ಲಿ ದಸರಾ ಬೊಂಬೆಗಳನ್ನು ಕೂರಿಸಲಾಗಿದ್ದು, ಅದ್ದೂರಿಯಾಗಿ ನವರಾತ್ರಿ ಸಂಭ್ರಮ ನಡೆಯುತ್ತಿದೆ. ಅಲ್ಲದೆ ಬಿಬಿ ರಸ್ತೆಯ ಬೆಸ್ಕಾಂ ಕಚೇರಿ ಆವರಣದಲ್ಲಿರುವ ಚಾಮುಂಡೇಶ್ವರಿ ದೇವಾಲಯದಲ್ಲಿಯೂ ಕಳೆದ ನಾಲ್ಕು ದಿನಗಳಿಂದ ನವರಾತ್ರಿ ಸಂಭ್ರಮ ನಡೆಯುತ್ತಿದ್ದು, ದೇವಾಲಯಕ್ಕೆ ವಿಶೇಷ ಅಲಂಕಾರದ ಜೊತೆಗೆ ಅಮ್ಮನವರಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಪ್ರತಿನಿತ್ಯ ವಿಶೇಷ ಪೂಜೆಗಳ ಮೂಲಕ ನವರಾತ್ರಿ ಆಚರಿಸಲಾಗುತ್ತಿದೆ.
ನಮ್ಮ ಹೆಸರು ಡಿ ಎನ್ ರಮೇಶ್ ಅಂತ, ಜಾಲಾರಿ ಗಂಗಮ್ಮ ದೇವಾಲಯದ ಪ್ರಧಾನ ಅರ್ಚಕರು. ಇಲ್ಲಿ ಸುಮಾರು ಐವತ್ತು ಸುಮಾರು ಐವತ್ತು ವರ್ಷಗಳಿಂದ ನವರಾತ್ರಿ ಉತ್ಸವವನ್ನು ಏರ್ಪಡಿಸಲಾಗಿರುತ್ತದೆ. ಪ್ರತಿ ವರ್ಷವೂ ಒಂದೊಂದು ಅಲಂಕಾರ ಮಾಡಿ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಒಂದೊಂದು ಒಂಬತ್ತು ದಿವಸನೂ ಒಬ್ಬೊಬ್ರದ್ದು ಒಂದು ಸೇವಾಕರ್ತರು, ಪೂಜೆ ಸೇವಾಕರ್ತರು ಇರೋದ್ರಿಂದ ಬೆಳಗ್ಗೆ ಮಹಾಮಂಗಳಾರತಿ, ಅಭಿಷೇಕ, ಪ್ರಸಾದ ವಿನಿಯೋಗ ಇರ್ತದೆ. ಅದೇ ಥರ ಸಾಯಂಕಾಲ ಏಳು ಗಂಟೆಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಭಕ್ತಾದಿಗಳು ಬಂದು ತುಂಬ ಸಹಕಾರ ಕೊಟ್ಟು ಒಂದೊಂದು ದಿವಸ ಒಂದೊಂದು ಸೇವಾಕರ್ತರು ಅವರು ಸೇವೆ ಮಾಡಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಅವ್ರಿಗೂ ತುಂಬ ಒಳ್ಳೆಯದಾಗಿ ಅನುಕೂಲ ಆಗಿ ಮನೆಗಳಲ್ಲಿ ಏನು ತೊಂದರೆಗಳಿಲ್ದಿರ ಅನುಕೂಲ ಆಗಿ ಎಲ್ಲ ನಿವಾರಣೆಯಾಗಿ ಅಮ್ಮನ ಕಾಪಾಡ್ಕೊಂಡು ಬರ್ತಾ ಇರೋದ್ರಿಂದ ಅಂಥ ಶ್ರದ್ಧೆಯಿಂದ ಸುಮಾರು ವರ್ಷಗಳಿಂದ ಅವರು ಸೇವೆ ಮಾಡಿಸ್ಕೊಂಡು ಬರ್ತಾಯಿದ್ದಾರೆ. ಒಂಬತ್ತು ಅದು ಒಂಬತ್ತು ದಿವಸನೂ ಪಟ್ಟದ ಗೊಂಬೆ ಅಂತ ಹೇಳ್ಬಿಟ್ಟು ಒಂದೊಂದು ವರ್ಷದಲ್ಲೇ ಒಂದೊಂದು ಹೊಸ ವಿಗ್ರಹ ದೇವರುಗಳು ತೊಗೊಂಬಂದು ಪ್ರತಿಷ್ಠಾಪನೆ ಮಾಡಿ ಹಂಗೆ ಒಂಬತ್ತು ದಿವಸನೂ ನವರಾತ್ರಿಗಳಿರ್ತದೆ. ಕೊನೆ ದಿವಸ ಅಮ್ಮನವರು ಉತ್ಸವ ಮಾಡಿ ಅಂಬೆ ಹಾಕಿ ಪಲ್ಲಕ್ಕಿ ಉತ್ಸವ ಮಾಡಿಬಿಟ್ಟು ಪ್ರಸಾದ ವಿನಿಯೋಗ ಮಾಡಿ ಮಾಡ್ತಾಯಿರ್ತೀವಿ ನಾವು. ಸುಮಾರು ಒಂದು ಐವತ್ತು ಅರುವತ್ತು ವರ್ಷದ ಹಳೆ ವಿಗ್ರಹಗಳು, ಅದರಲ್ಲಿ ಬಣ್ಣ ಹಾಕ್ಸ್ಬಿಟ್ಟು ಹೊಸ್ದಾಗಿ ಮಾಡಿಸ್ಬಿಟ್ಟು ನಾವು ಮುಂದುವರ್ಸ್ಕೊಂಡು ಹಂಗೆ ಅದೇ ಥರ ಕಾಪಾಡ್ಕೊಂಡು ಬರ್ತಾಯಿರ್ತೀವಿ. ಪಟ್ಟದ ಗೊಂಬೆ ಇದೆ, ವೆಂಕಟರಮಣ ಸ್ವಾಮಿ ಇದೆ, ಆಮೇಲೆ ವೆಂಕಟರಮಣ ಸ್ವಾಮಿದು, ಆಮೇಲೆ ಗಣೇಶಂದು, ಈ ಥರ ಸುಮಾರು ನಾನಾ ಥರದ ಚಾಮುಂಡೇಶ್ವರಿ, ಈ ಥರ ನಾನಾ ಥರದ ದೇವರುಗಳ ದೇ ಉತ್ಸವ ದೇವಗಳು ಇರೋದರಿಂದ ತುಂಬ ವಿಜೃಂಭಣೆಯಿಂದ ಜನಗಳು ಭಕ್ತಾದಿಗಳಿಂದ ಭಕ್ತಾದಿಗಳು ಅದೇ ಥರವಾಗಿ ನೋಡಿಕೊಂಡು ಖುಷಿ ಪಟ್ಕೊಂಡು ಆನಂದ ಪಡ್ತಾ ಇರ್ತಾರೆ.
ಇನ್ನು ನವರಾತ್ರಿಯ ಐತಿಹಾಸಿಕ ಹಿನ್ನೆಲೆ ನೋಡುವುದಾದರೆ, ನವರಾತ್ರಿ ಒಂಬತ್ತು ರಾತ್ರಿಗಳನ್ನು ಸೂಚಿಸುತ್ತದೆ. ಪ್ರತಿಯೊಂದು ರಾತ್ರಿಯ ಪೂಜೆಯನ್ನು ದುರ್ಗಾದೇವಿಯ ರೂಪಕ್ಕೆ ಸಮರ್ಪಿಸಲಾಗಿದೆ. ಸಂತಸ, ಶಕ್ತಿ ಮತ್ತು ಸಮೃದ್ಧಿಯಂತಹ ವಿಶಿಷ್ಟ ಗುಣಗಳನ್ನು ಸಂಕೇತಿಸುವ ಬಣ್ಣದೊಂದಿಗೆ ಪ್ರತಿದಿನವೂ ವಿಶೇಷತೆ ಹೊಂದಿದೆ. ಈ ಬಣ್ಣಗಳು ಆಧ್ಯಾತ್ಮಿಕ ಭಕ್ತಿ ಮತ್ತು ಆಚರಣೆಗೆ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತವೆ ಎಂಬುದು ನಂಬಿಕೆಯಾಗಿದೆ. ನವರಾತ್ರಿ ಒಂಬತ್ತು ರಾತ್ರಿಗಳಲ್ಲಿ ಆಚರಿಸುವ ಮಹತ್ವದ ಹಿಂದೂ ಹಬ್ಬವಾಗಿರುವ ನವರಾತ್ರಿ ಪ್ರತಿ ರಾತ್ರಿಯನ್ನು ದುರ್ಗಾದೇವಿಯ ವಿಭಿನ್ನ ರೂಪಕ್ಕೆ ಸಮರ್ಪಿತವಾಗಿದೆ. ಈ ವರ್ಷದ ನವರಾತ್ರಿಗಳು ಅಕ್ಟೋಬರ್ ಮೂರರಿಂದ ಪ್ರಾರಂಭವಾಗಿ ಇಂದಿಗೆ ನಾಲ್ಕು ದಿನಗಳು ಪೂರೈಸಿವೆ. ಅಲ್ಲದೆ ಅಕ್ಟೋಬರ್ ಹನ್ನೊಂದಕ್ಕೆ ನವರಾತ್ರಿಗಳು ಮುಕ್ತಾಯವಾಗಲಿವೆ. ಈ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಪ್ರತಿದಿನ ಆಧ್ಯಾತ್ಮಿಕ ಮಹತ್ವ ಹೊಂದಿರುವ ನಿರ್ದಿಷ್ಟ ಬಣ್ಣದೊಂದಿಗೆ ಪೂಜಿಸಲಾಗುತ್ತದೆ. ನವರಾತ್ರಿಯ ದಿನಗಳಂದು ಪೂಜಿಸುವ ಬಣ್ಣಗಳು ವಿಭಿನ್ನ ಗುಣಲಕ್ಷಣಗಳು ಮತ್ತು ಶಕ್ತಿಗಳನ್ನು ಸೂಚಿಸುತ್ತವೆ. ಅವುಗಳ ಪ್ರಾಮುಖ್ಯತೆ ತಿಳಿಯುವುದಾದರೆ, ನವರಾತ್ರಿ ಮೊದಲ ದಿನ ಅಂದರೆ ಅಕ್ಟೋಬರ್ ಮೂರರಂದು ಹಳದಿ ಬಣ್ಣದೊಂದಿಗೆ ಶೈಲಪುತ್ರಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಸಂತೋಷ, ಹೊಳಪು ಮತ್ತು ಶಕ್ತಿಯನ್ನು ಹಳದಿ ಬಣ್ಣ ಸಂಕೇತಿಸುತ್ತದೆ. ಎರಡನೇ ದಿನವಾದ ಅಕ್ಟೋಬರ್ ನಾಲ್ಕರಂದು ಹಸಿರು ಬಣ್ಣದೊಂದಿಗೆ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ. ಬೆಳವಣಿಗೆ, ಸಾಮರಸ್ಯ ಮತ್ತು ಹೊಸ ಆರಂಭವನ್ನು ಹಸಿರು ಬಣ್ಣ ಪ್ರತಿನಿಧಿಸುತ್ತದೆ. ಮೂರನೇ ದಿನವಾದ ಅಕ್ಟೋಬರ್ ಐದರಂದು ಬೂದು ಬಣ್ಣದೊಂದಿಗೆ ಚಂದ್ರಘಂಟಾ ದೇವಿಯನ್ನು ಆರಾಧಿಸಲಾಗುತ್ತದೆ. ಸ್ಥಿರತೆ ಮತ್ತು ಶಕ್ತಿಯನ್ನು ಈ ಬಣ್ಣ ಪ್ರತಿಬಿಂಬಿಸುತ್ತದೆ. ನಾಲ್ಕನೇ ದಿನವಾದ ಅಕ್ಟೋಬರ್ ಆರರಂದು ಅಂದರೆ ಇಂದು ಕಿತ್ತಳೆ ಬಣ್ಣದೊಂದಿಗೆ ಕೂಷ್ಮಾಂಡ ದೇವಿಯನ್ನು ಆರಾಧಿಸಲಾಗುತ್ತದೆ. ಉತ್ಸಾಹ, ಉಷ್ಣತೆ ಮತ್ತು ಶಕ್ತಿಯನ್ನು ಈ ಬಣ್ಣ ಸಂಕೇತಿಸುತ್ತದೆ. ಐದನೇ ದಿನವಾದ ಅಕ್ಟೋಬರ್ ಏಳರಂದು ಅಂದರೆ ನಾಳೆ ಬಿಳಿ ಬಣ್ಣದೊಂದಿಗೆ ಸ್ಕಂದಮಾತಾ ದೇವಿಯನ್ನು ಆರಾಧಿಸಲಾಗುತ್ತದೆ. ಶಾಂತಿ ಮತ್ತು ಶುದ್ಧತೆಯನ್ನು ಈ ಬಣ್ಣ ಪ್ರತಿನಿಧಿಸುತ್ತದೆ. ಆರನೇ ದಿನವಾದ ಅಕ್ಟೋಬರ್ ಎಂಟರಂದು ಕೆಂಪು ಬಣ್ಣದೊಂದಿಗೆ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶಕ್ತಿ ಮತ್ತು ಉತ್ಸಾಹವನ್ನು ಈ ಬಣ್ಣ ಪ್ರತಿನಿಧಿಸುತ್ತದೆ. ಏಳನೇ ದಿನವಾದ ಅಕ್ಟೋಬರ್ ಒಂಬತ್ತರಂದು ರಾಯಲ್ ಬ್ಲೂ ಬಣ್ಣದೊಂದಿಗೆ ಕಾಳರಾತ್ರಿ ದೇವತೆಯನ್ನು ಆರಾಧಿಸಲಾಗುತ್ತದೆ. ಎಂಟನೇ ದಿನವಾದ ಅಕ್ಟೋಬರ್ ಹತ್ತರಂದು ಗುಲಾಬಿ ಬಣ್ಣದೊಂದಿಗೆ ಮಹಾಗೌರಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಸಹಾನುಭೂತಿ, ಸಾಮರಸ್ಯ ಮತ್ತು ಪ್ರೀತಿಯನ್ನು ಈ ಬಣ್ಣ ಸಂಕೇತಿಸುತ್ತದೆ. ಒಂಬತ್ತನೇ ದಿನವಾದ ಅಕ್ಟೋಬರ್ ಹನ್ನೊಂದರಂದು ನೇರಳೆ ಬಣ್ಣದೊಂದಿಗೆ ದೇವಿ ಸಿದ್ಧಿದಾತ್ರಿಯನ್ನು ಆರಾಧಿಸಲಾಗುತ್ತದೆ. ಆಧ್ಯಾತ್ಮಿಕತೆ, ಮಹತ್ವಾಕಾಂಕ್ಷೆ ಮತ್ತು ಸಮೃದ್ಧಿಯನ್ನು ಈ ಬಣ್ಣ ಪ್ರತಿಬಿಂಬಿಸುತ್ತದೆ. ಇದೇ ರೀತಿಯಲ್ಲಿ ಬಣ್ಣಗಳು ಮತ್ತು ದೇವಿಯರ ಆರಾಧನೆಯೊಂದಿಗೆ ಚಿಕ್ಕಬಳ್ಳಾಪುರದಲ್ಲಿಯೂ ನವರಾತ್ರಿ ಉತ್ಸವಗಳು ನಡೆಯುತ್ತಿದ್ದು, ವಿಜಯದಶಮಿಯ ದಿನ ಬನ್ನಿ ಕಡಿಯುವ ಮೂಲಕ Navratri ಉತ್ಸವಗಳಿಗೆ ತೆರೆ ಬೀಳಲಿದೆ. ಅಲ್ಲದೆ ನಾಡಹಬ್ಬ ಮೈಸೂರಿನಲ್ಲಿ ಜಂಬೂ ಸವಾರಿಯೊಂದಿಗೆ ನವರಾತ್ರಿ ಮತ್ತು ದಸರಾ ಹಬ್ಬ ಮುಕ್ತಾಯವಾಗಲಿದೆ. ಒಟ್ಟಿನಲ್ಲಿ ನಾಡಿನೆಲ್ಲೆಡೆ ನವರಾತ್ರಿ ಸಂಭ್ರಮ ಮನೆ ಮಾಡಿದ್ದು, ಚಿಕ್ಕಬಳ್ಳಾಪುರದಲ್ಲಿಯೂ ಈ ಸಂಭ್ರಮ ತೀವ್ರವಾಗಿಯೇ ಇದೆ ಎಂದರೆ ತಪ್ಪಾಗಲಾರದು. Nandakumar, CTV news, Chikkaballapur.